ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ದೊಡ್ಡಯ್ಯ ಶರಣಯ್ಯ ಗುರುವಿನ್, ಉಪಾಧ್ಯಕ್ಷರಾಗಿ ರೇಣುಕಾ ಫಕೀರಪ್ಪ ಉಪ್ಪಾರ್ ಅವಿರೋಧವಾಗಿ ಆಯ್ಕೆಗೊಂಡರು ಎಂದು ಚುನಾವಣಾಧಿಕಾರಿ ಡಿಎಂ ಮುಗುಳಿ ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ಆರ್ಕೆಡಿಸಿಸಿ ಬ್ಯಾಂಕಿನ ಪ್ರತಿನಿಧಿ ಪ್ರಕಾಶ್ ಕರಿಗೌಡರ್, ವಿಎಸ್ಎಸ್ಎನ್ ಬ್ಯಾಂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಪೊಲೀಸ್ ಪಾಟೀಲ್ ಸೇರಿದಂತೆ ಸಂಘದ ನಿರ್ದೇಶಕರಾದ ಅನ್ನದಾನೇಶ್ ನರೇಗಲ್, ಚಂದ್ರು ಚೆನ್ನಪ್ಪಗೌಡ್ರ, ಶರಣಪ್ಪಗೌಡ ಮಾಲಿ ಪಾಟೀಲ್, ಕಳಕಪ್ಪ ತಳವಾರ್, ಅಶ್ರಫ್ ಅಲಿ ಸಾಬ್ ಗಡಾದ್, ರಮೇಶ್ ಪಟೇಲ್, ವೀಣಾ ಬಳಗೇರಿಮಠ್, ಸರ್ವ ಬ್ಯಾಂಕಿನ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿ ವಿಎಸ್ ಶಿವಪ್ಪನಮಠ, ಯಲಬುರ್ಗಾ.
ಇವತ್ತು ಬಾಡಿಗೆ ಕಾಂಪ್ಲೆಕ್ಸ್ನಲ್ಲಿ ನಡೆಯುವಂತ ಸ್ಥಿತಿಯಲ್ಲಿ ಇಲ್ಲಿವರೆಗಿದೆ. ಇವತ್ತು ಕಾಂಪ್ಲೆಕ್ಸ್ ಇಂದ ಕಾಂಪ್ಲೆಕ್ಸ್ಗೆ ಅಡ್ಡಾಡುವಂತ ಸ್ಥಿತಿ ಇದೆ. ಅದನ್ನ ಎಲ್ಲರ ಸಹಕಾರ, ಏನು ನಿರ್ದೇಶಕರ ಸಹಕಾರದೊಂದಿಗೆ ನಾವು ಒಂದು ಸ್ಥಳವನ್ನ ನಮಗೆ ಏನಾದರೂ ಮಾಡಿ ಪ್ರಯತ್ನದಿಂದ ನಾವು ಸ್ಥಳವನ್ನ ಪಡೆದು ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟುವಂತ ವ್ಯವಸ್ಥೆಯನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ತಮ್ಮ ಮುಂದೆ ಪ್ರಸ್ತುತಪಡಲಿಕ್ಕೆ ಬಯಸ್ತೇನೆ. ಹಾಗೇನೆ ಈ ಸಹಕಾರಿ ಸಂಘದಲ್ಲಿ ತಾವು ಕೂಡ ಪಾಲ್ಗೊಂಡು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಸಹಕಾರವನ್ನು ನೀಡಿ ತಾವೆಲ್ಲ ತಮ್ಮ ಸಹಕಾರದಿಂದ ಇವತ್ತು ತಾಲೂಕಿನಲ್ಲಿ ಶಾಂತಿ ನೆಮ್ಮದಿ ಕಾಣಲಿಕ್ಕೆ ಸಾಧ್ಯ. ಯಾಕಂದ್ರೆ ತಮ್ಮ ಸಹಕಾರ ಬಹಳ ಮಹತ್ವ. ಹಾಗಾಗಿ ಆ ಸಹಕಾರ ನೀಡಿದಂತ ತಮಗೆ ನಾನು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ.